ಯುಗಾದಿ ಮರಳಿ ಬಂದಿದೆ. ಯುಗಾದಿ ಹಿಂದೂಗಳಿಗೆ ಹೊಸ ವರ್ಷದ ಆಗಮನವನ್ನ ಸೂಚಿಸುತ್ತದೆ. ಯುಗಾದಿಯು ಕೇವಲ ಹಬ್ಬದ ದಿನವಲ್ಲ, ಬದಲಾಗಿ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿರುವ ದಿನವಾಗಿದೆ. ಹೊಸ ಕನಸು, ಹೊಸ ನಿರೀಕ್ಷೆ, ಹೊಸ ಚೈತನ್ಯ, ಹೊಸ ಉತ್ಸಾಹ, ಹೊಸ ಯೋಚನೆ, ಹೊಸ ಯೋಜನೆ ಎಲ್ಲದಕ್ಕೂ ಈ ದಿನ ಶುಭವಾಗಿದೆ. ಹಿಂದೂ ಪುರಾಣಗಳಲ್ಲಿ ಯುಗಾದಿ ಹಬ್ಬದ ಉಲ್ಲೇಖವಿದೆ. ಇದು ವಿಶೇಷವಾಗಿ ಬ್ರಹ್ಮದೇವರಿಗೆ ಸಂಬಂಧಿಸಿದ್ದು ಎನ್ನಲಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಯುಗಾದಿ ಹಬ್ಬದ ಉಲ್ಲೇಖವಿದೆ. ಯುಗಾದಿಯ ದಿನದಂದು ಬ್ರಹ್ಮನು ವಿಶ್ವವನ್ನ ಸೃಷ್ಟಿಸಲು ಪ್ರಾರಂಭಿಸಿದನು. ಆದ್ದರಿಂದ ಯುಗಾದಿಯನ್ನ ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆಯ ಮೊದಲ ದಿನ ಎಂದು ಹೇಳಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಯುಗಾದಿಯು ಅಪಾರ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿದೆ. ಅಲ್ಲದೆ ಯುಗಾದಿ ಹೊಸ ಆರಂಭಗಳಿಗೆ ಶುಭ ಸಮಯ. ಯುಗಾದಿ ಹಬ್ಬದಂದು ಆರಂಭಿಸಿದ ಯಾವುದೇ ಕೆಲಸವಾಗಲಿ ಸಮೃದ್ಧಿ, ಸಂತೋಷ ಮತ್ತು ಯಶಸ್ಸನ್ನ ತರುತ್ತೆ ಎನ್ನುವ ನಂಬಿಕೆ ಇದೆ. ಯುಗಾದಿಯು ವಸಂತ ಋತುವಿನ ಆಗಮನ ಮತ್ತು ಸುಗ್ಗಿಯ ಋತುವಾಗಿದ್ದು, ಕರ್ನಾಟಕ ಸೇರಿದಂತೆ ದೇಶದ ಹಲವು ರಾಜ್ಯಗಳಲ್ಲಿ ಹೊಸ ವರ್ಷವೆಂದು ಆಚರಿಸಲಾಗುವುದು. ಯುಗಾದಿ ಆಚರಣೆ ನಿನ್ನೆ ಮೊನ್ನೆಯದ್ದಲ್ಲ, ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಹಬ್ಬವಾಗಿದೆ. ಚಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷದ ಆರಂಭವಾಗಿದ್ದು, ಅದರ ಮೂಲವು ಶಾತವಾಹನ ರಾಜವಂಶಕ್ಕೂ ಹಿಂದಿನದ್ದು ಎನ್ನುವ ದಾಖಲೆ ಇದೆ. ಈ ರಾಜವಂಶವು ಕ್ರಿಸ್ತಪೂರ್ವ ಸುಮಾರು ಇನ್ನೂರ ಮೂವತ್ತರಿಂದ ಕ್ರಿಸ್ತಶಕ ಇನ್ನೂರ ಇಪ್ಪತ್ತರ ಭಾರತವನ್ನ ಆಳಿತ್ತು. ಆ ಕಾಲದ ಪ್ರಾಚೀನ ಗ್ರಂಥಗಳು ಮತ್ತು ಶಾಸನಗಳಲ್ಲಿ ಹಬ್ಬದ ಉಲ್ಲೇಖವನ್ನ ಕಾಣಬಹುದು. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡುಗಳಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವ ಹೊಸ ವರ್ಷವೇ ಯುಗಾದಿ. ಯುಗಾದಿ ಎಂಬ ಪದವು ಸಂಸ್ಕೃತ ಪದಗಳಾದ ಯುಗ ಮತ್ತು ಆದಿ ಅಂದರೆ ಆರಂಭ ಪದಗಳಿಂದ ಬಂದಿದೆ. ಯುಗಾದಿ ಹೊಸ ಆರಂಭ, ಸಮೃದ್ಧಿ ಮತ್ತು ವಸಂತಕಾಲದ ಆಗಮನವನ್ನ ಸಂಕೇತಿಸುತ್ತದೆ.
ಯುಗಾದಿ ದಿನ ಜ್ಯೋತಿಷಿಗಳು ಅಥವಾ ಕುಟುಂಬದ ಹಿರಿಯರು ಹಿಂದೂ ಪಂಚಾಂಗ ಓದುತ್ತಾರೆ. ಇದು ಗ್ರಹಗಳ ಸ್ಥಾನಗಳ ಆಧಾರದ ಮೇಲೆ ವರ್ಷದ ಫಲಿತಾಂಶಗಳನ್ನು ಊಹಿಸುತ್ತದೆ. ಈ ಆಚರಣೆಯು ಮುಂಬರುವ ವರ್ಷಕ್ಕೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಇನ್ನು ಹಬ್ಬದ ಅಡುಗೆಗಳ ಬಗ್ಗೆ ಹೇಳೋದಾದರೆ, ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣದ ಜನರು ಯುಗಾದಿ ಹಬ್ಬಕ್ಕೆಂದು ಮಾವಿನಕಾಯಿ ಚಿತ್ರಾನ್ನ, ಹೋಳಿಗೆ, ಕಡುಬು ಇನ್ನಿತರ ಖಾದ್ಯಗಳನ್ನ ಮಾಡಿ ಹಬ್ಬವನ್ನ ಜೋರಾಗಿ ಆಚರಿಸ್ತಾರೆ. ಈ ವರ್ಷ ಮಾರ್ಚ್ ಮೂವತ್ತರಂದು ಭಾನುವಾರ ಯುಗಾದಿ ಹಬ್ಬವನ್ನ ಆಚರಿಸಲಾಗುವುದು. ಈ ದಿನ ಎಣ್ಣೆ ಸ್ನಾನ ಮಾಡೋದು, ಬೇವು ಬೆಲ್ಲ ತಿನ್ನೋದು, ಹೊಸ ಬಟ್ಟೆಯನ್ನ ಧರಿಸೋದು ವಿಶೇಷ. ಅಲ್ಲದೆ ಈ ಸಮಯದಲ್ಲಿ ಶ್ರದ್ಧೆಯಿಂದ ಪ್ರಾರ್ಥನೆ ಸಲ್ಲಿಸಿದರೆ ಮನೆಯಲ್ಲಿ ಹಾಗೂ ಮನಸ್ಸಿನಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳು ಹೋಗಿ ಹೊಸ ಚೈತನ್ಯ ತುಂಬಿಕೊಳ್ಳುತ್ತದೆ.